ನಮಸ್ಕಾರ. ನಮ್ಮ ಇಂದಿನ ವಿಷಯ ಥಾಮಸ್ ಫುಲ್ಲರ್, ಗಣಿತ ಪ್ರತಿಭೆಯ ಕರಿಯ. ಆಫ್ರಿಕಾ ಮೂಲದ ನೀಗ್ರೋಗಳು ಆಟೋಟ, ಕುಣಿತ, ಹಾಡೋದು ಮತ್ತು ಹಾಲಿವುಡ್ ಸಿನಿಮಾಗಳಲ್ಲಿ ತಮ್ಮದೇ ಆದ ಗುರುತನ್ನು, ಛಾಪನ್ನು ಮೂಡಿಸಿರೋದು ನಮಗೆಲ್ಲ ಗೊತ್ತೇ ಇದೆ. ಗಣಿತ ವಿಜ್ಞಾನ ರಂಗಗಳಲ್ಲಿ ಅವರ ಇರುವಿಕೆ ನಮಗೆ ಕಂಡುಬರೋದು ಅತ್ಯಪರೂಪ, ಇಲ್ಲವೇ ಇಲ್ಲ ಅನಿಸೋಷ್ಟು ವಿರಳ. ಅದು ವಿರಳದಲ್ಲಿ ವಿರಳ. ಆದರೆ ನಮ್ಮ ತಿಳುವಳಿಕೆಗಳಿಗೆ ಅಪವಾದಗಳು ಎಲ್ಲವೂ ಇದ್ದೇ ಇರ್ತವೆ. ವರ್ಜೀನಿಯಾ ಕ್ಯಾಲ್ಕುಲೇಟರ್ ಅಂತ ಪ್ರಸಿದ್ಧನಾದಂಥ ಥಾಮಸ್ ಫುಲ್ಲರ್ ಅಂತ ಒಬ್ಬ ವ್ಯಕ್ತಿ. ಥಾಮಸ್ ಫುಲ್ಲರು ಸಾವಿರದ ಏಳ್ನೂರ ಹತ್ತರಲ್ಲಿ ಪಶ್ಚಿಮ ಆಫ್ರಿಕಾದ ಇಂದಿನ ಲೈಬೇರಿಯಾ ಮತ್ತು ಬೆನಿನ್ ನಡುವಿನ ಪ್ರದೇಶದಲ್ಲಿ ಹುಟ್ಟುತ್ತಾರೆ. ಸಾವಿರದ ಏಳ್ನೂರ ಇಪ್ಪತ್ನಾಲ್ಕರಲ್ಲಿ ಹದಿನಾಲ್ಕನೇ ವರ್ಷದವನು ಇರಬೇಕಾದ್ರೆ ಆತನನ್ನು ಅಪಹರಿಸಿ ಗುಲಾಮನನ್ನಾಗಿ ಅಮೆರಿಕಕ್ಕೆ ಅಮೆರಿಕಕ್ಕೆ ಸಾಗಿಸಲಾಗುತ್ತೆ. ಆತನನ್ನು ವರ್ಜೀನಿಯಾದ ಕಾಕ್ಸ್ ಕುಟುಂಬ ಖರೀದಿ ಮಾಡುತ್ತೆ. ಮುಂದಿನ ತನ್ನ ಬದುಕನ್ನು ಥಾಮಸ್ ಫುಲ್ಲರು ಕಾಕ್ಸ್ ಕುಟುಂಬದ ತೋಟದಲ್ಲಿ ಕೆಲಸ ಮಾಡ್ತಾ ಜೀತದಲ್ಲಿ ಕಳೀತಾನೆ. ಯಾವುದೇ ಶಾಲಾ ಶಿಕ್ಷಣವನ್ನು ಪಡೆದೇ ಇದ್ರೂ ಕೂಡ ಮಾನಸಿಕವಾಗಿ ಅಸಾಧಾರಣ ಗಣಿತದ ಲೆಕ್ಕಾಚಾರಗಳನ್ನ ಮಾಡುವ ಸಾಮರ್ಥ್ಯ ಥಾಮಸ್ ಫುಲ್ಲರ್ಗೆ ಇರುತ್ತೆ. ಆತ ಹಾಳೆಯ ಮೇಲೆ ಬರೆದುಕೊಂಡು ಗಣಿತಜ್ಞರು ಮಾಡೋದಕ್ಕಿಂತಲೂ ಬಹಳ ವೇಗವಾಗಿ ಲೆಕ್ಕಗಳನ್ನ ಮನಸ್ಸಲ್ಲೇ ಮಾಡ್ತಾ ಇರ್ತಾನೆ. ಭಾರೀ ವೇಗದಲ್ಲಿ ಒಂದೂವರೆ ವರ್ಷದಲ್ಲಿ ಎಷ್ಟು ಸೆಕೆಂಡುಗಳಿದ್ದಾವೆ ಅನ್ನೋ ಲೆಕ್ಕವನ್ನು ಮಾಡೋದು, ಯಾವುದೇ ವ್ಯಕ್ತಿಯ ವಯಸ್ಸನ್ನು ಹೇಳಿದ್ರೆ ಆತ ಆವರೆಗೆ ಕಳೆದಂಥ ಆತನ ಜೀವಿತಾವಧಿಯನ್ನು ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಹೇಳೋದು, ಭಾರಿ ಗಾತ್ರದ ಸಂಖ್ಯೆಗಳನ್ನ ಗುಣಿಸೋದು, ನಿರ್ದಿಷ್ಟ ದ್ರವ್ಯರಾಶಿಯಲ್ಲಿರುವ ಜೋಳದ ಕಾಳುಗಳನ್ನ ಲೆಕ್ಕ ಹಾಕ್ತಕ್ಕಂಥ ಮಾನಸಿಕ ಸಾಮರ್ಥ್ಯ ಆತನಿಗಿರುತ್ತೆ. ಇದನ್ನು ಗಮನಿಸಿದ ಜನ ಆತನ ವರ್ಜೀನಿಯಾ ಕ್ಯಾಲ್ಕುಲೇಟರ್ ಅಂತ ಕರಿತಾ ಇರ್ತಾರೆ. ಒಮ್ಮೆ ಒಂದು ನಿರ್ದಿಷ್ಟ ದೀರ್ಘಾವಧಿನಲ್ಲಿರುವ ಸೆಕೆಂಡುಗಳು ಎಷ್ಟಂತ ಕೇಳಿದಾಗ ಆತ ಅದಕ್ಕೆ ಕ್ಷಣ ಮಾತ್ರದಲ್ಲಿ ಉತ್ತರ ನೀಡ್ತಾನೆ. ಈ ಲೆಕ್ಕವನ್ನು ಹಾಳೆಯ ಮೇಲೆ ಬರೆದುಕೊಂಡು ಲೆಕ್ಕ ಮಾಡಿ ಥಾಮಸ್ ಫುಲ್ಲರ್ ಹೇಳಿದ್ದು ತಪ್ಪು ಅಂತ ವಾದ ಮಾಡಲಾಗುತ್ತೆ. ತಕ್ಷಣವೇ ಆತ ತನ್ನ ಲೆಕ್ಕಗಳು ಸರಿ ಅಂತಲೂ ಅಧಿಕ ವರ್ಷವನ್ನು ಲೆಕ್ಕಕ್ಕೆ ತೆಗೆದೇ ತೆಗೆದುಕೊಳ್ಳದೇ ಇರೋದ್ರಿಂದ ಈ ವ್ಯತ್ಯಾಸ ಬಂದಿದೆ ಅಂತ ತೋರಿಸ್ತಾನೆ. ಕೊನೆಗೆ ಥಾಮಸ್ ಫುಲ್ಲರ್ ಲೆಕ್ಕಗಳೇ ಸರಿ ಅಂತ ಗೊತ್ತಾಗುತ್ತೆ. ಗುಲಾಮ ಸ್ಥಿತಿಯಲ್ಲಿದ್ದರೂ ಕೂಡ ನೀಗ್ರೋ ಕರಿಯರು ಇತರ ಮನುಷ್ಯರಷ್ಟೇ, ಮಾನವರಷ್ಟೇ, ಜನಾಂಗಗಳಷ್ಟೇ ಬೌದ್ಧಿಕ ಸಾಮರ್ಥ್ಯಗಳನ್ನು ಹೊಂದಿದ್ದಾರೆ. ಆದ್ದರಿಂದ ಅಮೆರಿಕದಲ್ಲಿ ಗುಲಾಮಗಿರಿಯನ್ನು ಕಿತ್ತು ಹಾಕಬೇಕನ್ನುವ ಕೂಗಿಗೆ ಥಾಮಸ್ ಫುಲ್ಲರು ಒಂದು ರೂಪಕ ಆಗ್ತಾನೆ. ಎಲ್ಲ ಮಾನವರು ಒಂದೇ ರೀತಿಯ ಸಾಮರ್ಥ್ಯ ಹೊಂದಿದ್ದಾರೆ ಎನ್ನುವ ನಿಲುವಿಗೆ ಆತ ಒಂದು ಗಟ್ಟಿ ಆಧಾರವಾಗ್ತಾನೆ. ಸಾವಿರದ ಏಳುನೂರ ತೊಂಬತ್ತರಲ್ಲಿ ಥಾಮಸ್ ಫುಲ್ಲರ್ ತೀರ್ಕೊಂಡಾಗ ಅರ್ಪಿಸಿದ ಶ್ರದ್ಧಾಂಜಲಿನಲ್ಲಿ ರಾಯಲ್ ಸೊಸೈಟಿ ಆಫ್ ಲಂಡನ್ನು, ಪ್ಯಾರಿಸ್ನಲ್ಲಿರುವ ವಿಜ್ಞಾನದ ಅಕಾಡೆಮಿ, ಸೈನ್ಸ್ ಅಕಾಡೆಮಿ ಅಥವಾ ಸ್ವತಃ ನ್ಯೂಟನ್ ಕೂಡ ಆತನನ್ನು ತನ್ನ ವೈಜ್ಞಾನಿಕ ಸಹೋದರ ಅಂತ ಒಪ್ಕೊಳ್ಳೋದಕ್ಕೆ ಯಾವ ರೀತಿಯಲ್ಲೂ ಹಿಂಜರಿಯಬೇಕಿಲ್ಲ ಅಂತ ಹೊಗಳಲಾಗುತ್ತೆ. ಥಾಮಸ್ ಫುಲ್ಲರ್ ಖ್ಯಾತಿ ಅಮೆರಿಕವನ್ನು ದಾಟಿ ಯುರೋಪ್ ದೇಶಗಳಿಗೂ ಹಬ್ಬುತ್ತೆ. ಫ್ರೆಂಚ್ ಕ್ರಾಂತಿಕಾರಿಗಳಾಗಿದ್ದಂಥ ಜಾಕ್ವೆಸ್ ಪಿಯರೆ ಬ್ರಿಸ್ಟಾಟ್ ಮತ್ತು ಹೆನ್ರಿ ಗ್ರೋಗೈರು ಕಪ್ಪು ಜನರಿಗೆ ಸಮಾನ ಹಕ್ಕುಗಳು ಏಕೆ ಇರಬೇಕು ಅನ್ನೋದಕ್ಕೆ ಫುಲ್ಲರ್ನನ್ನ ಉದಾಹರಣೆಯಾಗಿ ಚಳುವಳಿಯ ಮುಖವಾಗಿ ಪರಿಗಣಿಸ್ತಾರೆ. ನೀಗ್ರೋಗಳ ಸಾಮರ್ಥ್ಯ ಯಾವ ಮಟ್ಟಕ್ಕೂ ಕೂಡ ಹಬ್ಬಬಲ್ಲದು ಅನ್ನೋದಕ್ಕೆ ಇದು ನಿದರ್ಶನ ಅಂತ ಅವರು ಹೇಳ್ತಾರೆ. ಅವರಿಗೆ ಬೋಧನೆ ಮತ್ತು ಸ್ವಾತಂತ್ರ್ಯ ಮಾತ್ರ ಬೇಕಂತ ಅವರು ವಾದ ಮಾಡ್ತಾರೆ.
ಥಾಮಸ್ ಫುಲ್ಲರ್ ಗಣಿತದ ಪ್ರತಿಭೆ ಗುಲಾಮಗಿರಿ ನಿರ್ಮೂಲನೆಯಲ್ಲಿ ಒಂದು ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಹೀಗೆ ಇತಿಹಾಸದಲ್ಲಿ ನೀಗ್ರೋಗಳು ಅಪಾರವಾದಂಥ ಪ್ರತಿಭೆಯನ್ನು ತೋರಿಸಿದಂಥ ಇನ್ನಿತರ ಪ್ರಕರಣಗಳಿದ್ದಾವೆ. ಅವನ್ನ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳು.